ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ವೃತ್ರಾಸುರ ವೃತ್ತಾಂತವನ್ನು ಹೇಳುವ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಸಪ್ತ ಮರುತ್ತುಗಳು, ಅಷ್ಟ ವಸುಗಳು, ಏಕಾದಶ ರುದ್ರರು, ದ್ವಾದಶಾದಿತ್ಯರು, ಋಭುಗಳು, ವಿಶ್ವೇ ದೇವತೆಗಳು ಮೊದಲಾದ ದೇವತೆಗಳೆಲ್ಲರಿಂದಲೂ ಓಲಗವನ್ನು ತೆಗೆದುಕೊಳ್ಳುತ್ತಾ ದೇವೇಂದ್ರನು ಸಿಂಹಾಸನದಲ್ಲಿ ಕುಳಿತಿದ್ದನು. ಹೀಗೆ ದೇವರಾಜನು ಮಹಾವೈಭವದಿಂದಿರುವಾಗ ದೇವಗುರುವಾದ ಬೃಹಸ್ಪತ್ಯಾಚಾರ್ಯನು ಸಭೆಗೆ ಬಂದನು. ತನಗೂ ದೇವತೆಗಳೆಲ್ಲರಿಗೂ ಪರಮಾಚಾರ್ಯನಾದ ಆತನು ಬಂದರೂ ದೇವೇಂದ್ರನು ಆತನನ್ನು ಗೌರವಿಸಲಿಲ್ಲ. ಆಗ ಆತನು, ಅಂದರೆ ಆ ದೇವಗುರುವು, ಮಹೇಂದ್ರನು ಗರ್ವದಿಂದ ತಿರಸ್ಕರಿಸಿದನು ಎಂದು ತಿಳಿದುಕೊಂಡು ಹಿಂತಿರುಗಿ ಹೊರಟು ಹೋದನು. ಆಮೇಲೆ ದೇವನಾಥನಿಗೆ ತಾನು ಮಾಡಿದುದು ತಪ್ಪು ಎಂದು ತಿಳಿಯಿತು. ತಾನು ಹೋಗಿ ತಲೆಯನ್ನು ಅವರ ಪಾದದಲ್ಲಿಟ್ಟು ಅವರ ಪ್ರಸಾದವನ್ನು ಸಂಪಾದಿಸಬೇಕು ಎಂದುಕೊಂಡನು. ಆದರೆ ಹುಡುಕಿದರೂ ಸಿಕ್ಕಲಿಲ್ಲ. ದೇವಗುರುವು ಮರೆಯಾದನು ಎಂದು ಸುದ್ದಿಯನ್ನು ಕೇಳಿದ ಕೂಡಲೇ ಅಸುರರು ಸುರರನ್ನು ಧ್ವಂಸ ಮಾಡಿದರು. ಏಟು ತಿಂದು ಮೈ ಮುರಿದುಕೊಂಡು ದೇವತೆಗಳೆಲ್ಲರೂ ಬ್ರಹ್ಮನ ಬಳಿಗೆ ಹೋಗಿ ಅತ್ತುಕೊಂಡರು. ಆತನು, ಅಂದರೆ ಬ್ರಹ್ಮನು, ಆ ದೇವತೆಗಳನ್ನು ಕಂಡು ಕನಿಕರದಿಂದ, ಅಯ್ಯೋ, ನಿಮಗಿಷ್ಟು ವಿವೇಕವೂ ಇಲ್ಲವಾಯಿತಲ್ಲ, ಎಂತಹ ಕೆಟ್ಟ ಕೆಲಸ ಮಾಡಿದಿರಿ. ಬ್ರಹ್ಮಜ್ಞಾನಿಯಾದ ಗುರುವು ಬಂದರೆ ತಿರಸ್ಕರಿಸಿದಿರಿ, ಅದೇ ನಿಮ್ಮ ಸೋಲಿಗೆ ಕಾರಣವು. ಗುರುಭಕ್ತಿಯೇ ಸಕಲ ಶ್ರೇಯಸ್ಸಿಗೂ ಕಾರಣವೆಂಬುದನ್ನು ಏಕೆ ಮರೆತಿರಿ? ಹಿಂದೆ ಗುರು ತಿರಸ್ಕಾರದಿಂದ ಹೀನ ದಶೆಗೆ ಬಂದಿದ್ದ ದೈತ್ಯರು ಗುರು ಸೇವೆಯಿಂದ ವೃದ್ಧಿಯನ್ನು ಪಡೆದುದನ್ನು ಕಾಣಿರ. ಆ ಶುಕ್ರ ಶಿಷ್ಯರ ಗುರುಭಕ್ತಿ, ಆ ಶುಕ್ರ ಶಿಷ್ಯರು ಗುರುಭಕ್ತಿ ಸಂಪನ್ನರು. ಅವರಿಗೆ ಬ್ರಹ್ಮಲೋಕವೇ ಲಕ್ಷ್ಯವಿಲ್ಲ. ಅದರಿಂದ ನೀವು ವಿಪ್ರನು, ತಪಸ್ವಿಯು, ಆತ್ಮಜ್ಞಾನಿಯೂ ಆದ ವಿಶ್ವರೂಪನನ್ನು ಆಚಾರ್ಯನನ್ನಾಗಿ ವರಿಸಿ. ಆತನು ರಾಕ್ಷಸರ ದೌಹಿತ್ರನು, ಅಂದರೆ ಅವರ ಮಗಳ ಮಗನು. ಅದರಿಂದ ಆತನಿಗೆ ರಾಕ್ಷಸರಲ್ಲಿ ಸಹಜವಾದ ಪಕ್ಷಪಾತವುಂಟು. ಅದನ್ನು ಸಹಿಸಿಕೊಂಡು ಆತನನ್ನು ಪೂಜಿಸಿದರೆ ಆತನು ನಿಮಗೆ ಬೇಕಾದ್ದನ್ನು ಮಾಡಿಕೊಡುವನು ಎಂದನು. ದೇವತೆಗಳು ಆಗಲೆಂದು ಆತನ ಬಳಿಗೆ, ಅಂದರೆ ಆ ವಿಶ್ವರೂಪನ ಬಳಿಗೆ ಹೋಗಿ, ಅಯ್ಯ, ನಾವು ನಿನಗೆ ಪಿತೃಗಳು, ಪಿತೃಗಳ ಶುಶ್ರೂಷಣವು ಉತ್ತಮೋತ್ತಮ ಶುಶ್ರೂಷಣವು ಉತ್ತಮೋತ್ತಮ ಧರ್ಮವು. ವೇದವನ್ನು ಕಲಿಸಿ ಮಂತ್ರಾರ್ಥಗಳನ್ನು ಆರಿಸಿದ ಆಚಾರ್ಯನು ಪರಪರಮಾತ್ಮ ಸ್ವರೂಪನು. ಶರೀರವನ್ನು ಕೊಟ್ಟ ತಂದೆಯು ಬ್ರಹ್ಮಸ್ವರೂಪನು, ತಾಯಿಯು ಭೂಮಿಯು, ಒಡ ಹುಟ್ಟಿದವರು ಇಂದ್ರರು.
ಅಕ್ಕ ತಂಗಿಯರು ದಯಾಸ್ವರೂಪರು, ಅತಿಥಿಯು ಧರ್ಮಸ್ವರೂಪನು, ಅಭ್ಯಾಗತನು ಅಂದರೆ ಕರೆಯದೆ ಬರುವವನು ಅಗ್ನಿ ಸ್ವರೂಪನು, ಸಕಲ ಭೂತಗಳು ಭಗವಂತನಾದ ಶ್ರೀಹರಿಯ ಸ್ವರೂಪವೆನ್ನುವರು. ಅದರಿಂದ ನಿನಗೆ ಪಿತೃಗಳಾದ ನಮಗೆ ಉಂಟಾಗಿರುವ ಈ ಸಂಕಟವನ್ನು ನಿನ್ನ ತಪಸ್ಸಿನಿಂದ ಪರಿಹರಿಸು, ನೀನು ನಮಗೆ ಪುರೋಹಿತನಾಗು ಎಂದು ಬೇಡಿದರು. ವಿಶ್ವರೂಪನು ಪೌರೋಹಿತ್ಯವನ್ನು ಒಪ್ಪಿಕೊಳ್ಳಲು ಇಷ್ಟವಿಲ್ಲದಿದ್ದರೂ ತನಗೆ ಗುರುಗಳಾದ ದೇವತೆಗಳು ಕೇಳಿಕೊಳ್ಳುವರೆಂಬ ದಾಕ್ಷಿಣ್ಯದಿಂದ ಒಪ್ಪಿದನು. ನಾರಾಯಣ ಕವಚವನ್ನು ಅವರಿಗೆ ಉಪದೇಶ ಮಾಡಿ ದೈತ್ಯರ ಸಾಮ್ರಾಜ್ಯವನ್ನು ಮುರಿದು ದೇವೇಂದ್ರನಿಗೆ ಮೊದಲಿನಂತೆ ಅಧಿಕಾರವು ಬರುವಂತೆ ಮಾಡಿದನು. ಆ ನಾರಾಯಣ ಕವಚವನ್ನು ಪರ್ವಕಾಲಗಳಲ್ಲಿ ಭಕ್ತಿಯಿಂದ ಕೇಳಿದರೆ, ಪಠಿಸಿದರೆ ಅವನನ್ನು ಸಕಲ ಭೂತಗಳು ವಂದಿಸುವವು. ಅವನಿಗೆ ಎಲ್ಲೂ ಯಾವ ಭಯವೂ ಇಲ್ಲವಾಗುವುದು. ಆ ವಿಶ್ವರೂಪನಿಗೆ ಮೂರು ತಲೆಗಳಿದ್ದವು. ಒಂದರಿಂದ ಸೋಮಪಾನ ಮಾಡುವನು, ಇನ್ನೊಂದರಿಂದ ಸುರಾಪಾನ ಮಾಡುವನು, ಮತ್ತೊಂದರಿಂದ ಅನ್ನವನ್ನು ತಿನ್ನುವನು. ಅವನು ಗುಟ್ಟಾಗಿ ರಾಕ್ಷಸರಿಗೆ ಯಜ್ಞಭಾಗಗಳನ್ನು ಕೊಡುತ್ತಿದ್ದನು. ಇದನ್ನು ತಿಳಿದು ದೇವೇಂದ್ರನು ಕೋಪದಿಂದ ವಿಶ್ವರೂಪನ ತಲೆಗಳನ್ನು ಕಡಿದನು. ಆ ತಲೆಗಳಲ್ಲಿ ಸೋಮಪಾನ ಮಾಡುತ್ತಿದ್ದ ತಲೆಯು ಪಿಂಜಲವೆಂಬ ಹಕ್ಕಿಯಾಯಿತು. ಸುರಾಪಾನ ಮಾಡುತ್ತಿದ್ದ ತಲೆಯು ಕಲವಿಂಕವಾಯಿತು. ಮೂರನೆಯದು ಅಂದರೆ ಅನ್ನವನ್ನು ತಿನ್ನುತ್ತಿದ್ದ ತಲೆಯು ತಿತ್ತಿರಿಯಾಯಿತು. ದೇವರಾಜನಿಗೆ ಬ್ರಹ್ಮಹತ್ಯೆಯ ದೋಷ ಅಂಟಿಕೊಂಡಿತು. ಅದನ್ನು ಒಂದು ವರ್ಷ ತಾನು ಅನುಭವಿಸಿ ಆಮೇಲೆ ಅದನ್ನು ಭೂಮಿ, ನೀರು, ಗಿಡ, ಸ್ತ್ರೀಯರಿಗೆ ಹಂಚಿಕೊಟ್ಟನು. ತನ್ನ ಪಾಪವನ್ನು ಸ್ವೀಕರಿಸಿದುದಕ್ಕೆ ಅವರಿಗೆ ವರವನ್ನು ಕೊಟ್ಟನು. ಹಳ್ಳ ಕೊಳ್ಳಗಳು ತಮಗೆ ತಾವೇ ಸಮವಾಗುವಂತೆ ಭೂಮಿಗೂ, ಕಡಿದಷ್ಟು ಚಿಗುರಲೆಂದು ಗಿಡಗಳಿಗೂ, ಪ್ರಸವ ಕಾಲದವರೆಗೂ ಪುರುಷ ಸುಖವನ್ನು ಪಡೆಯಬಹುದೆಂದು ಸ್ತ್ರೀಯರಿಗೂ, ತಾನು ಸೇರಿದ ವಸ್ತುವನ್ನು ಬೆಳೆಸುವಂತೆ ನೀರಿಗೂ ವರವನ್ನು ಕೊಟ್ಟನು. ಭೂಮಿಯಲ್ಲಿ ಬಂಜರು, ವೃಕ್ಷಗಳಲ್ಲಿ ಗೋಂದು, ಸ್ತ್ರೀಯರಿಗೆ ಮುಟ್ಟು, ನೀರಿನಲ್ಲಿ ನೊರೆಯೂ ಆಗಿ ಈಗಲೂ ಆ ಪಾಪವಿರುವುದು. ವಿಶ್ವರೂಪನ ತಂದೆಯಾದ ತ್ವಷ್ಟ ಬ್ರಹ್ಮನು ಮಗನ ಮರಣವನ್ನು ತಿಳಿದು ಕೋಪಗೊಂಡು ಇಂದ್ರನನ್ನು ಕೊಲ್ಲತಕ್ಕ ಮಗನಾಗಲೆಂದು ಯಜ್ಞ ಮಾಡಿದನು. ಇಂದ್ರಶತ್ರು ಎನ್ನುವಾಗ ಸ್ವರವನು ಸ್ವರವು ಬದಲಾಯಿಸಿ ಇಂದ್ರನನ್ನು ಕೊಲ್ಲತಕ್ಕವನು ಎಂಬುದು ಇಂದ್ರನು ಕೊಲ್ಲುವನು ಎಂಬುದು ಎಂಬುದಾಗಿ ಆಗಿ ಹೋಯಿತು. ಅಂದರೆ ಆ ಇಂದ್ರಶತ್ರು ಎನ್ನುವುದನ್ನು ಹೇಳುವ ಸಂದರ್ಭದಲ್ಲಿ ಇಂದ್ರನನ್ನು ಕೊಲ್ಲತಕ್ಕವನು ಎಂಬುದು ಇಂದ್ರನು ಇಂದ್ರನಿಂದ ಕೊಲ್ಲಲ್ಪಡುವನು ಎಂಬಂತೆ ಆಗಿ ಹೋಯಿತು.
ಆದರೂ ಯಜ್ಞಕುಂಡದಿಂದ ಭಯಂಕರವಾದ ಒಂದು ಆಕೃತಿಯು ಹುಟ್ಟಿತು. ಅವನು ದಿನಕ್ಕೆ ಒಂದೊಂದು ಬಾಣದಷ್ಟು ಬೆಳೆದು ಸುಣ್ ಸುಟ್ಟ ಬೆಟ್ಟದಂತೆ ಸಂಜೆಯ ಮೋಡದಂತೆ ಭಯಂಕರವಾಗಿದ್ದನು. ಕಣ್ಣುಗಳು ನಡು ಹಗಲಿನ ಸೂರ್ಯನಂತೆ ತೀಕ್ಷ್ಣವಾಗಿದ್ದವು. ಅವನ ತ್ರಿಶೂಲವು ಭೂಮ್ಯಾಕಾಶಗಳನ್ನು ಭೇದಿಸುವಂತಿತ್ತು. ಅವನನ್ನು ಕಂಡರೆ ಎಲ್ಲರೂ ಹೆದರಿ ಓಡುವರು. ಅವನು ಲೋಕವನ್ನೆಲ್ಲ ಆವರಿಸಿದನು ಎಂದು ಅವನಿಗೆ ವೃತ್ರ ಎಂದು ಹೆಸರಾಯಿತು. ದೇವತೆಗಳು ಅವನನ್ನು ಕಂಡು ತಮ್ಮ ಅಸ್ತ್ರಶಸ್ತ್ರಗಳಿಂದ ಅವನನ್ನು ಹೊಡೆದರು. ಅವನು ಅದೆಲ್ಲವನ್ನು ಹಿಡಿ ಹಿಡಿದು ನುಂಗಿಬಿಟ್ಟನು. ಆಗ ದೇವತೆಗಳು ವಿಸ್ಮಯಪಟ್ಟು ಹೆದರಿ ಶ್ರೀಮನ್ನಾರಾಯಣನನ್ನು ಶರಣು ಹೊಕ್ಕರು. ಆತನು ಅವರ ಸ್ತುತಿಗಳಿಗೆ ಪ್ರಸನ್ನನಾಗಿ ದರ್ಶನವಿತ್ತು, ನೀವು ದಧೀಚಿಯ ಬಳಿಗೆ ಹೋಗಿರಿ. ವಿಶ್ವರೂಪನು ನಿಮಗೆ ಉಪದೇಶಿಸಿದ ನಾರಾಯಣ ಕವಚವನ್ನು ಆತನು ತನ್ನ ತಂದೆಯಿಂದ ಪಡೆದನು. ಆತನಿಗೆ ಅದನ್ನು ಕೊಟ್ಟವನು ದಧೀಚಿಯು. ಆತನನ್ನು ಪ್ರಾರ್ಥಿಸಿ ಆ ದಧೀಚಿಯ ಮೂಳೆಗಳನ್ನು ಸಂಪಾದಿಸಿ ವಿಶ್ವಕರ್ಮನು ಆ ಮೂಳೆಗಳಿಂದ ವಜ್ರಾಯುಧವನ್ನು ಮಾಡಲಿ. ನನ್ನ ತೇಜಸ್ಸಿನಿಂದ ಕೂಡಿದ ಆ ವಜ್ರವು ವೃತ್ರನನ್ನು ಸಂಹರಿಸುವುದು ಎಂದು ಹೇಳಿದನು. ಅವರು ಹಾಗೆಯೇ ಮಾಡಿ ವಜ್ರವನ್ನು ಅಂದರೆ ವಜ್ರಾಯುಧವನ್ನು ಸಂಪಾದಿಸಿದರು. ದೇವತೆಗಳು ದೇವೇಂದ್ರನನ್ನು ಮುಂದು ಮಾಡಿ ಹೊರಟರು. ದಾನವರು ವೃತ್ರನನ್ನು ಮುಂದು ಮಾಡಿಕೊಂಡು ಹೊರಟರು. ಇಬ್ಬರಿಗೂ ನರ್ಮದಾ ನದಿಯ ತೀರದಲ್ಲಿ ಭಯಂಕರವಾದ ಯುದ್ಧವು ನಡೆಯಿತು. ಕ್ರಮವಾಗಿ ದೈತ್ಯರು ಸೋತು ಓಡಿದರು. ಆಗ ವೃತ್ರನು ಅವರನ್ನೆಲ್ಲ ತಡೆದನು. ಎಲೈ ವೀರರೇ, ಹುಟ್ಟಿದವನಿಗೆ ಸಾವು ತಪ್ಪಿದ್ದಲ್ಲ, ಅದನ್ನು ಯಾರೂ ತಪ್ಪಿಸಿಕೊಳ್ಳಲಾರರು. ಪರಲೋಕವನ್ನು ಕೀರ್ತಿಯನ್ನು ಕೊಡುವುದಾದರೆ ಮರಣವನ್ನು ಏಕೆ ಬೇಡವೆನ್ನಬೇಕು? ಯೋಗದಿಂದ ದೇಹವನ್ನು ಬಿಡುವುದು, ಯುದ್ಧದಲ್ಲಿ ಎದುರು ನಿಂತು ಸಾಯುವುದು, ಈ ಎರಡು ಮರಣಗಳು ದೊರೆಯುವುದು ದುರ್ಲಭ ಎಂದು ಹೇಳುತ್ತಾ ತನ್ನವರನ್ನು ತಡೆದನು. ಆದರೂ ದಾನವ ಗಣಗಳು ನಿಲ್ಲಲಿಲ್ಲ, ಓಡಿಹೋದರು. ಆಗ ವೃತ್ರನು ತಾನೇ ದೇವಸೈನ್ಯಕ್ಕೆ ಎದುರಾಗಿ ನಿಂತು ಗರ್ಜಿಸಿದನು. ಹೆದರಿದ ಹೇಡಿಗಳನ್ನು ಕೊಲ್ಲುವುದು ಶೂರರಿಗೆ ಸಲ್ಲದು. ಪ್ರಾಣದ ಮೇಲೆ ಆಸೆಯನ್ನು ತೊರೆದು ಯುದ್ಧ ಮಾಡುವುದಾದರೆ ಬನ್ನಿ ಎಂದು ತನ್ನ ದೇಹದಿಂದಲೇ ಅವರನ್ನು ಹೆದರಿಸುತ್ತಾ ಯುದ್ಧಕ್ಕೆ ಬಂದನು. ಅವನನ್ನು ಕಂಡ ಮಾತ್ರದಿಂದಲೇ ದೇವಸೈನ್ಯವು ಕಂಗೆಟ್ಟು ಮೂರ್ಛೆಯನ್ನು ಪಡೆಯಿತು. ಹಾಗೆ ನೆಲದಲ್ಲಿ ಬಿದ್ದಿರುವ ದೇವತೆಗಳನ್ನು ತುಳಿದುಕೊಂಡು ಬರುತ್ತಿರುವ ವೃತ್ರನಿಗೆ ಇಂದ್ರನು ಎದುರಾಗಿ ಬಂದು ಗದೆಯನ್ನು ಪ್ರಯೋಗಿಸಿದನು. ಅವನು ಅದನ್ನೇ ಹಿಡಿದು ಐರಾವತವನ್ನು ಹೊಡೆದನು. ಅದು ಅಂದರೆ ಆ ಐರಾವತವು ಏಟು ತಡೆಯಲಾರದೆ ಗಿರ್ರನೆ ತಿರುಗಿಬಿಟ್ಟಿತು. ಆ ಏಟಿಗೆ ಅದಕ್ಕೆ ತಲೆಯೊಡೆದು ಅದು ಹಿಂದಕ್ಕೆ ಓಡಿತು. ಆಗ ವೃತ್ರನು ಇಂದ್ರನನ್ನು ಮತ್ತೆ ಹೊಡೆಯದೆ ಅವನು ಮತ್ತೆ ಚೇತರಿಸಿಕೊಳ್ಳುವವರೆಗೂ ಸುಮ್ಮನಿದ್ದು, ಇಂದ್ರನು ಚೇತರಿಸಿಕೊಂಡು ಬಂದ ಮೇಲೆ, ಎಲಾ ಮಹೇಂದ್ರ, ಗುರುವು ಬ್ರಾಹ್ಮಣನು ಒಡಹುಟ್ಟು ಆದ ವಿಶ್ವರೂಪನನ್ನು ಕೊಂದು ಮೂರು ಹತ್ಯೆ ಮಾಡಿದ ಪಾಪಿಯೇ, ಪಿಶಾಚಿಗಳಿಗಿಂತಲೂ ನೀಚವಾದ ಕಾರ್ಯವನ್ನು ಮಾಡಿರುವೆ. ಇಗೋ, ನಿನ್ನನ್ನು ತುಂಡು ತುಂಡಾಗಿ ಕಡಿದು ರಣಭೂಮಿಗೆ ಬಲಿ ಕೊಡುವೆನು. ನೀನೇ ಗೆದ್ದರೂ ನನಗೆ ಸಮ್ಮತ, ಆಗಲೂ ನನಗೆ ವೀರ ಸ್ವರ್ಗವು ಲಭಿಸುವುದು. ನನಗಾಗಿ ದಧೀಚಿ ಮಹರ್ಷಿಯು ಮೂಳೆಗಳಿಂದ ಮಾಡಿಸಿರುವ ವಜ್ರವೆಲ್ಲಿ? ಅದನ್ನು ಪ್ರಯೋಗಿಸು. ನಿನ್ನ ವಜ್ರಾಯುಧವು ನನ್ನನ್ನು ಕೊಲ್ಲುವುದಾದರೆ ನಾನು ಭಗವಂತನಾದ ಸಂಕರ್ಷಣನ ಚರಣಾರವಿಂದದಲ್ಲಿ ಮನಸ್ಸಿಟ್ಟು ಈ ಶರೀರವನ್ನು ಬಿಟ್ಟು ಯೋಗಿಗಳ ಸದ್ಗತಿಯನ್ನು ಪಡೆಯುವೆನು. ಹೀಗೆಂದು ಹೇಳಿ ಕಾಳಗದಲ್ಲಿ ಜಯಕ್ಕಿಂತಲೂ ಮೃತ್ಯುವೇ ಶ್ರೇಷ್ಠವೆಂದು ನಿಶ್ಚಯಿಸಿಕೊಂಡು ಶೂಲವನ್ನು ಹಿಡಿದು ದೇವೇಂದ್ರನ ಮೇಲೆ ನುಗ್ಗಿದನು. ಶೂಲವನ್ನು ಪ್ರಯೋಗಿಸಿದನು. ಸೂರ್ಯಮಂಡಲದಂತೆ ನೋಡಲು ಸಾಧ್ಯವಾಗಿ ಬರುತ್ತಿರುವ ಆ ಶೂಲವನ್ನು ವಜ್ರದಿಂದ ಹೊಡೆದನು. ಆ ವಜ್ರವು ಆ ಶೂಲವನ್ನು ಅದನ್ನು ಹಿಡಿದಿದ್ದ ಕೈಯನ್ನು ಕತ್ತರಿಸಿತು. ವೃತ್ರನು ಓಡಿ ಬಂದು ಇನ್ನೊಂದು ಕೈಯಿಂದ ಐರಾವತವನ್ನು ಇಂದ್ರನನ್ನು ಹೊಡೆದನು. ಇಂದ್ರನ ಕೈಯಲ್ಲಿದ್ದ ವಜ್ರಾಯುಧವು ಕಳಚಿ ಬಿದ್ದು ಹೋಗಿ ಆತನಿಗೆ ಅವಮಾನವಾಯಿತು. ವೃತ್ರನು ಅದನ್ನು ಕಂಡು, ಛೇ ಇಂದ್ರ, ವಜ್ರಾಯುಧವನ್ನು ತೆಗೆದುಕೋ, ನಾನು ನಿನ್ನ ಶತ್ರು, ಹೊಡಿ ಎಂದು ಕೂಗಿದನು. ಮತ್ತೆ ಇಂದ್ರ, ಪರಮಾತ್ಮನನ್ನು ಬಿಟ್ಟು ನಾನು ಮಾಡುವೆನು ಎಂಬುವರಿಗೆ ಜಯವಿಲ್ಲ. ನಾವು ಯಾರೂ ಸ್ವತಂತ್ರರಲ್ಲ. ಸರ್ವರನ್ನು ಆಡಿಸುವ ಕಾಲವೇ ಸರ್ವಕ್ಕೂ ಕಾರಣವು. ಯಂತ್ರದ ಬೊಂಬೆಗಳಂತೆ ಎಲ್ಲರೂ ಎಲ್ಲವೂ ಈಶ್ವರಾಧೀನವು. ಈಶ್ವರನೊಬ್ಬನೇ ಸ್ವತಂತ್ರನು. ಆಯಸ್ಸು, ಐಶ್ವರ್ಯ, ಕೀರ್ತಿ ಮೊದಲಾದವು ಆಯಾ ಕಾಲದಲ್ಲಿ ಆಗುವವು. ಅದರಿಂದ ಸೋತೆನಲ್ಲ ಎಂದು ಎದೆಗೆಡಬೇಡ. ವಿವೇಕಿಯು ಕೀರ್ತಿ ಅಪಕೀರ್ತಿ, ಜಯ ಅಪಜಯ ಮೊದಲ ಮೊದಲಾದವುಗಳಲ್ಲಿ ಹೆದರಬಾರದು. ಅದೇ ಸಮದೃಷ್ಟಿಯು. ಅದನ್ನು ಪಡೆಯುವುದು ಹೇಗೆ ಎನ್ನುವೆಯ? ಸತ್ವ, ರಜಸ್ಸು, ತಮಸ್ಸು ಎಂಬಿವೆ ಈ ಲೋಕದ ಹಾನಿ ವೃದ್ಧಿಗಳಿಗೆ ಕಾರಣವು. ಅವು ಮೂರು ಪ್ರಕೃತಿಗೆ ಸಂಬಂಧಪಟ್ಟವು. ಪರಮಾತ್ಮನು ಪ್ರಕೃತಿಯ ಆಚಿನವನು ಎಂದು ತಿಳಿದರೆ ಈ ಸಮದೃಷ್ಟಿಯು ಬರುವುದು. ನನ್ನನ್ನು ನೋಡು, ಆಯುಧವು ಅದನ್ನು ಹಿಡಿದ ತೋಳು ಹೋಗಿದ್ದರೂ ನಾನು ಯುದ್ಧ ಮಾಡುತ್ತಿಲ್ಲವೇ? ಶೂರರು ಪ್ರಾಣವೆಂಬ ಪಣವಿಟ್ಟು ಆಯುಧಗಳೆಂಬ ದಾಳಗಳಿಂದ ಸೈನ್ಯವೆಂಬ ಚಾಟಿಯನ್ನು ಹೂಡಿ ಆಡುವ ಯುದ್ಧವೆಂಬ ಚಾರಿಯನ್ನು ಹೂಡಿ ಆಡುವ ಯುದ್ಧವೆಂಬ ಪಗಡೆಯಾಟದಲ್ಲಿ ಸೋಲು ಯಾರಿಗೆ, ಗೆಲುವು ಯಾರಿಗೆ ಎಂದು ಯಾರೂ ತಿಳಿಯಲಾರರು ಎಂದು ಬುದ್ಧಿಯನ್ನು ಹೇಳಿದನು. ಅದನ್ನು ಕೇಳಿ ಇಂದ್ರನು ವೃತ್ರನನ್ನು ಕುರಿತು, ಅಯ್ಯ, ನೀನು ರಾಕ್ಷಸನಾದರೂ ಭಗವಂತನಲ್ಲಿ ಭಕ್ತಿಯುಳ್ಳವನಾದುದರಿಂದ ನೀನೇ ಧನ್ಯನು. ಶ್ರೀಹರಿ ಎಂಬ ಅಮೃತ ಸಾಗರದಲ್ಲಿ ಓಲಾಡುತ್ತಿರುವ ನಿನಗೆ ಈ ಯುದ್ಧದ ಜಯವೆಂಬ ಹಳ್ಳದ ನೀರಿನಿಂದ ಆಗಬೇಕಾದುದೇನು ಎಂದು ಮನಃಪೂರ್ವಕವಾಗಿ ಹೊಗಳಿ ಅವನ ಮೇಲೆ ಯುದ್ಧ ಮಾಡಿದನು. ವೃತ್ರನು ಪರಿಘವೆಂಬ ಉಕ್ಕಿನ ಆಯುಧವನ್ನು ಪ್ರಯೋಗಿಸಲು ಆ ಆಯುಧವನ್ನು ಅದನ್ನು ಹಿಡಿದ ಕೈಯನ್ನು ಇಂದ್ರನು ವಜ್ರದಿಂದ ಕತ್ತರಿಸಿದನು. ಹೀಗೆ ಎರಡು ತೋಳೂ ಹೋದರೂ ವೃತ್ರನು ಕಂಗೆಡದೆ ಬಾಯನ್ನು ನೆಲಕ್ಕಿಟ್ಟು ಅಬ್ಬರಿಸುತ್ತಾ ಇಂದ್ರನನ್ನು ಆತನೇರಿದ್ದ ಐರಾವತವನ್ನು ನಾಲಗೆಯಿಂದ ಹಿಡಿದು ಬಾಯೊಳಕ್ಕೆ ಎಳೆದುಕೊಂಡು ನುಂಗಿಬಿಟ್ಟನು. ಎಲ್ಲರೂ ಗಾಬರಿಯಾಗಿ ಕಿರುಚಿಕೊಂಡರು. ಆದರೂ ಇಂದ್ರನು ನಾರಾಯಣ ಕವಚದ ಬಲದಿಂದಲೂ ತನ್ನ ಯೋಗ ಬಲದಿಂದಲೂ ಸಾಯಲಿಲ್ಲ. ವಜ್ರಾಯುಧದಿಂದ ಅವನ ಹೊಟ್ಟೆಯನ್ನು ಸೀಳಿಕೊಂಡು ಹೊರಗೆ ಬಂದನು. ಕೆಳಗೆ ಬಿದ್ದ ವೃತ್ರನನ್ನು ಏರಿ ವಜ್ರಾಯುಧವನ್ನು ಅವನ ಕತ್ತಿನ ಮೇಲೆ ಪ್ರಯೋಗಿಸಿದನು. ಅದು ಒಂದು ಸಂವತ್ಸರ ಕಾಲ ಪ್ರಯತ್ನಪಟ್ಟು ಅವನ ತಲೆಯನ್ನು ಕತ್ತರಿಸಿತು. ಆಗ ವೃತ್ರಾಸುರನ ದೇಹದಿಂದ ಆತ್ಮಜ್ಯೋತಿಯು ಎದ್ದು ಎಲ್ಲರೂ ನೋಡುತ್ತಿದ್ದ ಹಾಗೆಯೇ ಮಾಯವಾಯಿತು. ಈ ರೀತಿಯಾಗಿ ಹದಿನೇಳನೆಯ ಅಧ್ಯಾಯದಲ್ಲಿ ನಾವು ವೃತ್ರಾಸುರನ ಕಥೆಯನ್ನು ಕೇಳಿದೆವು. ದುಷ್ಟನಾದರೂ ದಾನವನಾದರೂ ದೇವತೆಗಳ ವಿರುದ್ಧ ಹೋರಾಡುತ್ತಿದ್ದರು. ಆತ ಅಪ್ರತಿಮ ಭಗವದ್ ಭಕ್ತನಾದ ಕಾರಣ ಆತನಿಗೆ ಆತ್ಮಜ್ಞಾನವು ಲಭಿಸಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.